Hello friends, welcome welcome back to my YouTube channel. ಇವತ್ತಿನ ವಿಡಿಯೋ ಒಳಗ ನಾವು one of the crucial part of the U P S C I A S examination, I A S mains. I A S mains ಒಂದು ಆನ್ಸರ್ ರೈಟಿಂಗ್ ಯಾವ ತರ ಇರಬೇಕು, ಆನ್ಸರ್ ರೈಟಿಂಗ್ ಯಾವಾಗಿಂದ ಸ್ಟಾರ್ಟ್ ಮಾಡಬೇಕು, ಟೆಸ್ಟ್ ಸೀರೀಸ್ ಜಾಯಿನ್ ಆಗ್ಬೇಕೇನ, ಹ್ಯಾಂಡ್ ರೈಟಿಂಗ್ ಚಲೋ ಇದ್ರಷ್ಟ ಮೇನ್ಸ್ ಒಳಗ್ ಜಾಸ್ತಿ ಅಂಕಗಳು ಬರ್ತಾವೇನ, ಈ ತರ ಬಹಳಷ್ಟು answer writing and mains related questions ಗಳಿಗೆ ನಾನು ಆನ್ಸರ್ ಮಾಡ್ತೇನೆ. ಆ ಜೊತೆಗೆ ಇತ್ತೀಚೆಗೆ ನಾನು ನನ್ನ ಒಂದು ಯೂಟ್ಯೂಬ್ ಚಾನೆಲ್ ಒಳಗ ಜಾಯಿನ್ ಅನ್ನೋ ಒಂದು ಬಟನ್ ನ ಎನೇಬಲ್ ಮಾಡೇನಿ. ಸೊ ನಿಮ್ಗೆ ಏನಾರ ರಿಕ್ವೈರ್ಡ್ ಇತ್ತು, ನಿಮ್ಗೆ ಬಹಳಷ್ಟು ಕ್ವಶನ್ಸ್ ಗಳಿಗೆ ಆನ್ಸರ್ ಬೇಕಾಗಿತ್ತು ಅಥವಾ ಪರ್ಸನಲ್ ನಿಮಗೆ ಗೈಡ್ಲೈನ್ಸ್ ಬೇಕಾಗಿತ್ತು, ಆ ತರ ಏನಾರ ಇತ್ತಂದ್ರೆ ನೀವು ಜಾಯಿನ್ ಬಟನ್ ಕ್ಲಿಕ್ ಮಾಡೋದ್ರ ಮೂಲಕ ನನ್ನ ಚಾನೆಲ್ದೊಂದು ಮೆಂಬರ್ಶಿಪ್ ನ ಪಡಿಬಹುದು. ಸೊ ನಾನು ನಿಮ್ಗಲ್ಲಿ ಅಸಿಸ್ಟ್ ಮಾಡ್ತೇನೆ ಪರ್ಸನಲ್ ಆಗಿ. ಅಂಡ್ ಈ ಒಂದು ಆನ್ಸರ್ ರೈಟಿಂಗ್ ರಿಲೇಟೆಡ್ ಒಂದು ಕ್ವಶನ್ ನಾನು ಇತ್ತು, ಏನಂದ್ರ ಅಕ್ಕ U P S C answer ಅಲ್ಲಿ government policy and judiciary some cases ಅನ್ನ ಅಪೋಸ್ ಮಾಡಿ ಕ್ರಿಟಿಸಿಸಮ್ ಮಾಡಿ ಆನ್ಸರ್ ಬರೀಬಹುದೇನಾ ಅಂತ ಹೇಳಿ. ಸೊ ಆನ್ಸರ್ ನ ನೀವು ಬರೀತಿರ್ತೀರಿ, ಒಂದಷ್ಟು ಗೌರ್ಮೆಂಟ್ ನಿಮ್ಗೆ ಇಷ್ಟ ಆಗ್ತಿರಂಗಿಲ್ಲ, ಪಾಲಿಸಿ ಆಗಿರ್ಬೋದು, ಗೌರ್ಮೆಂಟ್ ಸ್ಕೀಮ್ ಆಗಿರ್ಬೋದು, ಒಂದಷ್ಟು ತೀರ್ಪುಗಳಾಗಿರ್ಬೋದು, ನಿಮ್ಗೆ ಇಷ್ಟ ಆಗಿರಂಗಿಲ್ಲ. ಸೊ ಅದನ್ನ ಡೈರೆಕ್ಟ್ ಅನ್ನ ನಾವು ಆನ್ಸರ್ ನ ಬರೀಬಹುದೇನಾ, ಮೇನ್ಸ್ ಒಳಗಾಗಿರ್ಬೋದು, ಎಸ್ಸೆ ಒಳಗಾಗಿರ್ಬೋದು, ಇಂಟರ್ವ್ಯೂ ಒಳಗಾಗಿರ್ಬೋದು, ಹೇಳ್ಬೋದೇನಾ ಅಂತಂದ್ರ ಡೈರೆಕ್ಟ್ ಆಗಿ ನೀವು ಆತರ ಹೇಳಕ್ ಬರಂಗಿಲ್ಲ. Because ನೀವು ಆ ಒಂದು ಸರ್ಕಾರದೊಂದು ಪಾರ್ಟ್ ಆಗಿರ್ತೀರಿ, ಒಂದು ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ದೊಂದು ಜಾಯಿನ್ ಆಗಾಕ್ ನಿಂತಿರ್ತೀರಿ ಅಂದಾಗ ಆ ತರ ನೀವು ಡೈರೆಕ್ಟ್ ಆಗಿ ಎಲ್ಲೂನು ಸರ್ಕಾರ ಆ ತರ ರಾಂಗ್ ಮಾಡಿತು, ಈ ತರ ರಾಂಗ್ ಐತಿ, ಈ ತರ ಏನು ಮಾತಾಡೋ ಒಂದು ತಪ್ಪನ್ನ ಮಾಡಾಕ್ ಹೋಗ್ಬೇಡ್ರಿ. ಬಟ್ ನಿಮ್ಮ ಆನ್ಸರ್ ಜೆನ್ಯೂನ್ ಇರ್ಬೇಕಂದಾಗ ನೀವೇನ್ ಮಾಡ್ಬೇಕು, ಆನ್ಸರ್ ರೈಟಿಂಗ್ ಒಳಗ ಯಾವ್ದೋ ಒಂದ್ ಸ್ಕೀಮ್ ಆಗಿರ್ಬೋದು, ಯಾವ್ದೋ ಒಂದ್ ತೀರ್ಪಾಗಿರ್ಬೋದು, ನಿಮಗ್ ರಾಂಗ್ ಬಂದೈತಿ ಅನ್ಸಾತೈತಿ ಅಂಡ್ ಜನಕ್ ಅದರಿಂದ ಸಮಸ್ಯೆ ಆಗೈತೆ ಅಂದಾಗ ಅದನ್ನ ಒಂದು ಕರೆಕ್ಟ್ ಆದಂತ ವೇ ಒಳಗ ಈ ಒಂದು ರೂಲ್ ಇಂದ ಈ ತರ ಸಮಸ್ಯೆಗಳ ಆಗತಾವ್ ಜನರಿಗೆ ಅಂಡ್ ಅದನ್ನ ತಿದ್ಕೋಬೇಕಂತಂದ್ರ ಏನೇನ್ ಪಾಯಿಂಟ್ಸ್ ನ ಕನ್ಸಿಡರ್ ಮಾಡ್ಬೇಕು, ಈಗ ನಿಮ್ಮ ಒಂದು ವ್ಯೂ ಆಫ್ ಪಾಯಿಂಟ್ ಒಳಗ ನೀವು ಆನ್ಸರ್ ನ ಮಾಡ್ಬೇಕಾಗ್ತದ ಹೊರತು ಡೈರೆಕ್ಟ್ ಆಗಿ ಮೆನ್ಷನ್ ಮಾಡಕ್ ಹೋಗ್ಬೇಡ್ರಿ. ಸೊ ಈಗ ಆನ್ಸರ್ ರೈಟಿಂಗ್ ಅಂದ್ರೆ ಏನ, ಯಾಕಿದು ಕ್ರುಷಿಯಲ್ ಐತಂದ್ರ ಪ್ರಿಲಿಮ್ಸ್ ಟೈಮ್ ಒಳಗ ಹೆಂಗಿರ್ತೈತಿ, ಮಲ್ಟಿಪಲ್ ಟೈಪ್ ಒಂದು ಕ್ವಶನ್ಸ್ ಇರ್ತಾವು, ನಾಲ್ಕು ಆಪ್ಷನ್ಸ್ ಇರ್ತದ, ನೋಡ್ತೀರಿ, ಟಿಕ್ ಮಾಡ್ತೀರಿ, ಮುಗೀತದ. ಬಟ್ ಮೇನ್ಸ್ ಒಳಗ ಏನ್ ಮಾಡ್ಬೇಕಂದ್ರ ನೀವ್ ಏನ್ ಓದೇರಿ, ನೀವ್ ಏನೇನ್ ಟಾಪಿಕ್ ಕವರ್ ಮಾಡೇರಿ, ನೀವ್ ಏನೇನ್ ಅರ್ಥ ಮಾಡ್ಕೊಂಡೇರಿ, ನೀವ್ ಹೆಂಗ್ ತಿಳ್ಕೊಂಡೇರಿ, ಅದನ್ನ ಎಲ್ಲಾನು ನೀವು ಒಂದ್ ಫ್ರೇಮ್ ಒಳಗ ಒಂದ್ ಪೇಜ್ ಒಳಗ ನಿಮ್ಮ ಒಂದು ವ್ಯೂ ಆಫ್ ಪಾಯಿಂಟ್ ಇಂದ ಅಲ್ಲಿ ಬರಿಬೇಕಾಗ್ತದ. ಸೊ ಹಿಂಗಾಗಿ ಆನ್ಸರ್ ರೈಟಿಂಗ್ ಒಂದು ಸ್ಕಿಲ್ ಐತ್ಲಾ ನಿಮಗ ಬಹಳ ಇಂಪಾರ್ಟೆಂಟ್ ಆಕೈತಿ. ಅಂಡ್ ಇದು ಪ್ರಾಕ್ಟೀಸ್ ಇಂದ ಬರ್ತದ. ಅಂಡ್ ಒಂದಷ್ಟು ಜನ ಅನ್ಕೊಳಿಕ್ ಹೋಗ್ಬೇಡ್ರಿ, ನನಗೆ ಇದು ಬರಂಗೇ ಇಲ್ಲ, ನಾ ಮೊದ್ಲಿಂದ ಸ್ಕೂಲ್ ಟೈಮ್ ಇಂದ ಕಾಲೇಜ್ ಟೈಮ್ ಇಂದ ಆನ್ಸರ್ ಬರೆಯೋದ್ರೊಳಗ ವೀಕ್ ಅದೇನಿ ಅಂತೇಳಿ ಡಿಮೋಟಿವೇಟ್ ಅದು ಆಗಾಕ್ ಹೋಗ್ಬೇಡ್ರಿ. ಪ್ರಾಕ್ಟೀಸ್ ಮಾಡ್ಕೊಂತ ಹೋದ್ರ ತಾನನ ಒಂದು ಆಗ್ತದ, ಆನ್ಸರ್ ರೈಟಿಂಗ್ ಒಂದ್ ಸ್ಕಿಲ್ಗಳು ಇಂಪ್ರೂವ್ ಆಗ್ತಾವ. ಅಂಡ್ ಇನ್ನೊಂದ್ ಕ್ವಶನ್ ಅದ, ಹ್ಯಾಂಡ್ ರೈಟಿಂಗ್ ಇಂಪಾರ್ಟೆಂಟ್ ಐತೆನಾ, ಹ್ಯಾಂಡ್ ರೈಟಿಂಗ್ ನಂದು ಚಲೋ ಇಲ್ಲ, ಸೊ ನಾ ಅಲ್ಲಿ ಹ್ಯಾಂಡ್ ರೈಟಿಂಗ್ ಇಂದ ನಾ ಮಾರ್ಕ್ಸ್ ಕಳ್ಕೊತೇನೇನಾ ಅನ್ನೋ ಒಂದು ಕ್ವಶನ್ ಅದ. ಎಸ್ ಗೈಸ್, ಎಲ್ಲಾರ ಹ್ಯಾಂಡ್ ರೈಟಿಂಗ್ ಚಂದ ಆಗ್ಬೇಕಂತೇನಿ ಜರೂರಿ ಇಲ್ಲ. ಒಂದ್ ಜನದ ಹ್ಯಾಂಡ್ ರೈಟಿಂಗ್ ಚಂದ ಆಕಾವು, ಒಂದ್ ಜನರು ಚಂದ ಆಗಂಗಿಲ್ಲ, ಒಂದ್ ಜನರು ಓಕೆ ಓಕೆ ಇರ್ತಾವ. ಸೊ ನಿಮ್ಮ ಒಂದು ಹ್ಯಾಂಡ್ ರೈಟಿಂಗ್ ಇಲ್ಲಿ ಯಾವುದೇ ರೀತಿ ನಿಮ್ಮ ಮಾರ್ಕ್ಸ್ ನ ಕಟ್ ಮಾಡ್ಲಿಕ್ಕೆ, ಡಿಡಕ್ಟ್ ಆಗ್ಲಿಕ್ಕೆ ಕಾರಣ ಆಗಂಗಿಲ್ಲ. ಬಟ್ ಏನಂದ್ರ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಆಗಿರ್ಬೋದು, ಗ್ರಾಮರ್ ಮಿಸ್ಟೇಕ್ ಗಳಾಗಿರ್ಬಾರ್ದು, ಅಂಡ್ ನಿಮ್ಮ ಅಕ್ಷರಗಳು ಕ್ಲಿಯರ್ ಆಗಿ ಕಾಣ್ತಾ ಇರ್ಬೇಕು. ಚಿತ್ ಕಟ್ ಮಾಡದೆ, ಕಾಟ್ ಹೋಗದೆ ಈ ತರ ಇರಬಾರ್ದು. ಆ ತರ ಇದ್ದಾಗ ನಿಮ್ ಮಾರ್ಕ್ಸ್ಗಳು ಡಿಡಕ್ಟ್ ಆಗ್ತಾವ್ ಡೆಫಿನೆಟ್ಲಿ. ಸೊ ಹ್ಯಾಂಡ್ ರೈಟಿಂಗ್ ಸ್ವಲ್ಪ ಡೈಲಿ ಪ್ರಾಕ್ಟೀಸ್ ಮಾಡಕತ್ರ ತಾನೇ ಇಂಪ್ರೂವ್ ಆಗ್ತಾವ. ಬಟ್ ಮೇನ್ ಫೋಕಸ್ ನಿಮ್ದು ಗ್ರಾಮೆಟಿಕಲ್ ಮಿಸ್ಟೇಕ್ ಆಗಿರ್ಬೋದು, ಕಾಗುಣಿತ ಮಿಸ್ಟೇಕ್ಸ್ ಆಗಿರ್ಬೋದು, ಈ ತರ ತಪ್ಪುಗಳನ್ನ ಮಾಡಕ್ ಹೋಗ್ಬೇಡ್ರಿ. ಕ್ಲೀನ್ ಆಗಿ ಇರ್ಲಿ ನಿಮ್ಮ ಒಂದು answer copy. Then one more question ಅಂದ್ರೆ ಯಾವಾಗಿಂದ ಸ್ಟಾರ್ಟ್ ಮಾಡಬಹುದು, ಮಾಡಬೇಕು ಮೇನ್ಸ್ ಆನ್ಸರ್ ರೈಟಿಂಗ್ ಪ್ರಾಕ್ಟೀಸ್? ಯಾಕಂದ್ರೆ ಆನ್ಸರ್ ರೈಟಿಂಗ್ ಪ್ರಾಕ್ಟೀಸ್ ಹೆಂಗೈತ್ಲಾ, ಅದನ್ನ ಮಾಡಿರೋ ಅಷ್ಟೇ ಬರ್ತೈತೆ, ಅದು ಪ್ರಾಕ್ಟೀಸ್ ಮಾಡಿರೋ ಅಷ್ಟೇ ನೀವು ಆನ್ಸರ್ ಬರಿಬೋದು. ಯಾಕಂದ್ರೆ ಈಗ ನಾವು ಯೂಶುವಲಿ ಬೇರೆ ಬೇರೆ ಎಕ್ಸಾಮ್ ಪ್ರಿಪೇರ್ ಆಗೋರು ಹೆಂಗಂದ್ರ ಬರೀ ಪುಸ್ತಕಗಳನ್ನ ಓದ್ತಿರ್ತಾರೋ, ರಿವಿಷನ್ ಮಾಡ್ತಿರ್ತಾರೋ, ಮಲ್ಟಿಪಲ್ ಟೈಪ್ ಕ್ವಶನ್ ಇರಂತ್ಲೆ ಹೋಗಿ ಅಟೆಂಡ್ ಮಾಡ್ತಿರ್ತಾರೆ. ಬಟ್ ಇಲ್ಲಿ ಹೆಂಗಂದ್ರ ನೀವು ಎಲ್ಲಾ ವೇ ಒಳಗ ಮಲ್ಟಿ ಡೈಮೆನ್ಷನ್ ಒಳಗ ನೀವು ಒಂದ್ ಆನ್ಸರ್ನ ಬರಿಬೇಕಂದಾಗ ಅದಕ್ಕೆ ಪ್ರಾಕ್ಟೀಸ್ ಬೇಕಾಗ್ತದ. ಸೊ ಹಂಗಂದ್ರೆ ಯಾವಾಗಿಂದ ಪ್ರಾಕ್ಟೀಸ್ ನ ಸ್ಟಾರ್ಟ್ ಮಾಡ್ಬೇಕು ಆನ್ಸರ್ ರೈಟಿಂಗ್ ಅಂದ್ರ, ಯಾವಾಗ ನೀವು ಎನ್ ಸಿ ಆರ್ ಟಿಸ್ ರೀಡ್ ನ ಕವರ್ ಮಾಡ್ತೀರಿ, ರಿವಿಷನ್ ಮಾಡ್ಕೋತೀರಿ, ಅಂಡ್ ಒಂದ್ ಸಲ ನಿಮ್ಮ ಪೂರ್ತಿ ಆದಂತ ಸಿಲೆಬಸ್ ಕವರ್ ಮಾಡಿ ಒಮ್ಮೆ ರಿವಿಷನ್ ತಗೋತಿರಲ್ಲ, ಅವಾಗಿಂದ್ರ ಆನ್ಸರ್ ರೈಟಿಂಗ್ ನೀವು ಸ್ಟಾರ್ಟ್ ಮಾಡ್ರೆ ಒಳ್ಳೇದು. ಸೊ ಹಂಗಾರೆ ಆನ್ಸರ್ ರೈಟಿಂಗ್ ಸ್ಟಾರ್ಟ್ ನ ನಾವ್ ಹೆಂಗ್ ಮಾಡೋದು, ಟೆಸ್ಟ್ ಸೀರೀಸ್ ತಗೋಬೇಕೇನ ಅಂತ. ಸೊ ಡೇ ಒನ್ ಇಂದ ದಯವಿಟ್ಟು ಯಾರು ಟೆಸ್ಟ್ ಸೀರೀಸ್ ನ ತಗೊಂಡ್ ಕಸ ರೊಕ್ಕ ಹಾಳ್ ಮಾಡಕ್ ಹೋಗ್ಬೇಡ್ರಿ. ಯಾವಾಗ ನಿಮ್ಗೊಂದ್ ಆನ್ಸರ್ ಬರಕ್ ಟ್ರೈ ಮಾಡ್ತಿರ್ತಾರಲ್ಲ, ಫಸ್ಟ್ ಏನ್ ಮಾಡ್ರಿ, ಪ್ರಿವಿಯಸ್ ಇಯರ್ ಕ್ವಶನ್ ಪೇಪರ್ಗಳು ತಗೊಳ್ರಿ. ಆ ಕ್ವಶನ್ಗಳನ್ನ ತಗೊಂಡ್ ಕಾಸ ಅಲ್ಲೇ ಒಂದ್ ಪೇಪರ್, ಒಂಥರ ಎ ಫೋರ್ ಶೀಟ್ ಈ ತರ ಏನ್ ಪೇಪರ್ಸ್ ಇರ್ತಾವಲ್ಲ, ಇಂತ ಒಂದ್ ಪೇಪರ್ ತಗೊಳ್ರಿ. ಪೇಪರ್ ಒಳಗ ನಿಮ್ಮ ಒಂದ್ ಆನ್ಸರ್ನ ಬರೀರಿ. ಬರ್ದಾದ್ಮೇಲೆ ನೀವ ಕರೆಕ್ಷನ್ ಮಾಡ್ಕೊಳ್ರಿ ಅಥವಾ ನಿಮ್ ಫ್ರೆಂಡ್ಸ್ ಕಡೆಯಿಂದ ಕರೆಕ್ಷನ್ ಮಾಡ್ಕೊಳ್ರಿ, ಒನ್ ಮೆಥಡ್. ಅಂಡ್ ಸೆಕೆಂಡ್, ಈಗ ನೀವು ಇನ್ಸೈಟ್ ಆನ್ ಇಂಡಿಯಾ ಅಥವಾ ವಿಸನ್ I A S ಈ ತರ ಒಂದಷ್ಟು ವೆಬ್ಸೈಟ್ಗಳು ವಿಸಿಟ್ ಮಾಡಿರಿ ಅಂದ್ರ ಅಲ್ಲಿ ಆರ್ಟಿಕಲ್ಸ್ ಇರ್ತಾವ ಕರೆಂಟ್ ಅಫೇರ್ಸ್, ಅದ್ರ ಕೆಳಗ ಒಂದ್ ಕ್ವಶನ್ಸ್ ಇರ್ತಾವ. ಅದ ಕ್ವಶನ್ ತಗೋ, ಅಲ್ಲೇ ಆರ್ಟಿಕಲ್ ಓದ್ಕೊಳ್ರಿ, ಅಲ್ಲೇ ಕ್ವಶನ್ ತಗೊಂಡು ಅಲ್ಲಿ ಆನ್ಸರ್ ಬರೀರಿ. ಅವಾಗ ಅಲ್ಲೇ ಆರ್ಟಿಕಲ್ಗೆ ನೀವು ನಿಮ್ಮ ಒಂದು ಆನ್ಸರ್ನ ಕಂಪೇರ್ ಅನ್ನು ಮಾಡ್ಕೋಬಹುದು, ಇಲ್ಲ ನಿಮ್ ಫ್ರೆಂಡ್ಸ್ ಕಡೆಯಿಂದ ನೀವು ಕಂಪೇರ್ ಮಾಡಿಸ್ಕೋಬಹುದು, ಅಥವಾ ನೀವ ಓದಿದಾಗ ನಿಮ್ಗೊಂದ್ ಐಡಿಯಾ ಬರ್ತದ. ಪುಸ್ತಕ ಬಾಜುನ ಇಟ್ಕೊಳ್ರಿ, ಒಂದ್ ಕ್ವಶನ್ ತಗೊಳ್ರಿ, ಯಾವ್ದಾರ ಒಂದ್ ಟಾಪಿಕ್ ಓದ್ತೀರಿ ಅಂದಾಗ ಅಲ್ಲಿದ ಒಂದ್ ಕ್ವಶನ್ ನೀವ ಫಾರ್ಮ್ ಮಾಡಿ ನೀವ ಬರೀರಿ, ಅದನ್ನ ಆನ್ಸರ್ ಓದ್ಕೊಳ್ರಿ, ನಿಮಗೊಂದ್ ಐಡಿಯಾ ಬರ್ತದ ಎಷ್ಟ್ ತಪ್ಪಾತೇನಿ, ಏನೇನ್ ಬಿಡಾತೇನಿ ಎಲ್ಲಾ ನಿಮಗ್ ಅರ್ಥ ಆಗ್ತದ. ಒಂದ್ ಸಲ ಇಷ್ಟ ಮಿನಿಮಮ್ ಪ್ರಾಕ್ಟೀಸ್ ಅರ ನೀವು ಮಾಡಿದ ಮೇಲೆ ನೀವು ಟೆಸ್ಟ್ ಸೀರೀಸ್ ಜಾಯಿನ್ ಆದ್ರಿ ಅಂತಂದ್ರ ನಿಮಗ್ ಅಲ್ಲಿ ಇನ್ನೂ ಹೆಲ್ಪ್ ಆಗ್ತದ. ಅಂಡ್ ಟೆಸ್ಟ್ ಸೀರೀಸ್ ಜಾಯಿನ್ ಆಗೋದು ಒಳ್ಳೇದು, ಯಾಕಂದ್ರ ನೀವ್ ಎಲ್ ತಪ್ಪ ಮಾಡಾತೀರಿ. ಅಂಡ್ ಟೈಮ್ ಮ್ಯಾನೇಜ್ಮೆಂಟ್ ಬಹಳ ಇಂಪಾರ್ಟೆಂಟ್. ಏಳ್ ನಿಮಿಷ ಒಳಗ್ ಒಂದ್ ಆನ್ಸರ್ ಬರಿಬೇಕು ನೀವು. ಸೊ ಆ ತರ ಎಲ್ಲ ಸೆವೆನ್ ಮಿನಿಟ್ಸ್ ಒಳಗ್ ನೀವು ಆನ್ಸರ್ ಬರಿಬೇಕಂದ್ರ ನಿಮಗ್ ಪ್ರಾಕ್ಟೀಸ್ ಬೇಕಾಗ್ತದ.
ಯಾವ್ಯಾವ ಆಯಾಮ ಒಳಗ್ ನೀವು ಪೇಪರ್ನ ಆನ್ಸರ್ನ ಬರಿಬೇಕು ಅನ್ನೋದೆಲ್ಲ ನಿಮಗ ಗೊತ್ತಾಗ್ಬೇಕು ಅಂತಂದ್ರ ಸೊ ಒಂದ್ ಐಡಿಯಾ ಬರ್ತೈತಿ. ಹಿಂಗಾಗಿ ಟೆಸ್ಟ್ ಸೀರೀಸ್ನ ಜಾಯಿನ್ ಆಗ್ರಿ. Then ಇನ್ನ ಆನ್ಸರ್ ಯಾವ ತರ ಬರಿಬೇಕು ಅಂತಂದ್ರ ಇಂಟ್ರೊಡಕ್ಷನ್ ನ, ಬಾಡಿ ಆಫ್ the ಒಂದು ಆನ್ಸರ್ ಅಂಡ್ ಕನ್ಕ್ಲೂಷನ್, ಈ ಮೂರು ಪಾರ್ಟ್ ನ ನೀವು ಫಾಲೋ ಮಾಡ್ರಿ ಎಸ್ಸೆ ತರ. ಸೊ ಇಂಟ್ರೊಡಕ್ಷನ್ ಯಾವ ತರ ಇರ್ಬೇಕಂದ್ರ ಒಂದು ಕೋಟ್ಸು ಅಥವಾ ಒಂದು ಏನಾರ ಡೇಟಾ ಆಗಿರ್ಬೋದು. ಈಗ ಆನ್ಸರ್ ರೈಟಿಂಗ್ ಪ್ರಾಕ್ಟೀಸ್ಗೆ ನಿಮ್ಗೆ ಏನೇನ್ ಇಂಪಾರ್ಟೆಂಟ್ ಅಂದ್ರ ಕರೆಂಟ್ ಅಫೇರ್ಸ್ ಒಳಗಿನ ಇವೆಂಟ್ಸ್, ಡೇಟಾಗಳು ಏನಾರ ಇಂಡೆಕ್ಸ್ ಇದ್ದು ಅಂತಂದ್ರ, ಈಗೇನೋ ಒಂದು ಬಡತನ ಅಥವಾ ಹಂಗರ್ ರಿಲೇಟೆಡ್ ಬಂತಂದ್ರ ಅವಾಗ ಭಾರತ ಯಾವ ರ್ಯಾಂಕ್ ಒಳಗದ, ಈ ತರ ಎಲ್ಲಾ ರ್ಯಾಂಕಿಂಗ್ ಗಳಾಗಿರ್ಬೋದು, ಡೇಟಾ ಆಗಿರ್ಬೋದು, ಇಂಡೆಕ್ಸ್ ಆಗಿರ್ಬೋದು, second A R C report, NITI Aayog. And guys, ನಾ ಪ್ರತಿಯೊಂದ್ರ ಮೇಲೂ ವಿಡಿಯೋಸ್ ಮಾಡೇನಿ. ಹಾ, ನೀತಿ ಆಯೋಗ ಒಂದ್ ರಿಪೋರ್ಟ್ ಯಾವ ತರ ಇರ್ತೈತಿ, ಏನ್ ಓದ್ಬೇಕು, because ಬಿಗಿನರ್ಸ್ಗೆ ಅಂಡ್ ಕನ್ನಡ ಮಾಧ್ಯಮದೊಳಗ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗ್ಲಿ ಅಂತ ಪ್ರತಿಯೊಂದು second A R C report ಅಂದ್ರೆ ಏನ, ಎಷ್ಟ್ ಲೆಸ್ ಇರ್ತಾವು, ನೀತಿ ಆಯೋಗ ಅಂದ್ರೆ ಏನ, ಅದನ್ನ ಹೆಂಗ್ ಓದ್ಬೇಕು, ಪ್ರತಿಯೊಂದು ನನ್ನ ಚಾನಲ್ ಒಳಗ್ ವಿಡಿಯೋಸ್ ಅವೈಲೇಬಲ್ ಅದಾವು, ನೀವು ಒಮ್ಮೆ ಚೆಕ್ ಮಾಡ್ಕೋಬಹುದು. ಸೊ ಈ ತರ second A R C report, budget, economic survey, ಇದನ್ನ ಎಲ್ಲಾನು ನೀವು ಆನ್ಸರ್ ಒಳಗ ಆಡ್ ಮಾಡ್ಕೋಬೇಕು. ಅಂಡ್ ಇಂಟ್ರೊಡಕ್ಷನ್ ಆದಷ್ಟು ಬ್ಯೂಟಿಫುಲ್ ಆಗಿ ಬರ್ಯಾಕ್ ಟ್ರೈ ಮಾಡ್ರಿ. ಒಂದ್ ಆನ್ಸರ್ ಒಳಗ್ ನೀವ್ ಏನ್ ಹೇಳಾಕ್ ಹೊರಟಿರಲ್ಲ ಅದನ್ನ ಒಂದು ಸಣ್ಣದಾಗಿ ಒಂದು ಇಂಟ್ರೊಡಕ್ಷನ್ ನ ಬರೀರಿ. ಇನ್ನ ಬಾಡಿ ಆಫ್ the answer ಏನಿರ್ತೈತ್ಲಾ, ಒಂದು ಪ್ಯಾರಾಗ್ರಾಫ್ ಮಾಡ್ರಿ. ಆ ಪ್ಯಾರಾಗ್ರಾಫ್ ಒಳಗ್ ನಿಮಗ್ ಸಬ್ ಪಾಯಿಂಟ್ ಬಂದು ಅಂತಂದ್ರ ಬುಲೆಟ್ ಪಾಯಿಂಟ್ ಒಳಗ್ ಸಬ್ ಪಾಯಿಂಟ್ ಬರೀರಿ, ಆಮೇಲೆ ಸಬ್ ಟೈಟಲ್ಸ್ ಗಳನ್ನ ಹಾಕ್ರಿ. ಈ ತರ ಒಂದು ಅಟ್ರಾಕ್ಟಿವ್ ವೇ ಒಳಗ ಆನ್ಸರ್ ನ ಬರೀರಿ. Then diagram patterns ಗಳನ್ನ ಬಹಳ ಹಾಕತ್ತಾರ ಅಂಡ್ ಅದು ವರ್ಕ್ ಆಗತೈತೆ ಆಕ್ಚುಲಿ. ಬಹಳ ವಿದ್ಯಾರ್ಥಿಗಳನ್ನ ಹೇಳ್ಲಿಕತ್ತಾರಲ್ಲ, ಆಲ್ರೆಡಿ ಏನ್ I A S officers ಆಗ್ಯಾರಲ್ಲ ಅವರೆಲ್ಲ ನಾವು ಎಕ್ಸಾಮ್ ಒಳಗ ಮೇನ್ಸ್ ಒಳಗ ನಾವು ಜಾಸ್ತಿ ಡೈಗ್ರಾಮ್ ಯೂಸ್ ಮಾಡತ್ತೇವೆ ಅಂಡ್ ಮಾರ್ಕ್ಸ್ ಬಂದಾವು ಅಂತ ಹೇಳಿ. ಸೊ ಒಂದು ಪ್ಯಾಟರ್ನ್ ಗಳನ್ನ ನೀವ ಪ್ರಾಕ್ಟೀಸ್ ಮಾಡ್ಕೊಡ್ರಿ. ಅಂಡ್ ಮೈಂಡ್ ಒಳಗಿನ ಒಂದ್ ತೆಗೀರಿ, ಅಲ್ಲೇ ಸೀದಾ ಹೋಗಿ ಎಕ್ಸಾಮ್ ಹಾಲ್ದಾಗ ಪ್ಯಾಟರ್ನ್ ಗಳನ್ನ ರೆಡಿ ಮಾಡ್ಕೋತೇನಿ, ಅವ್ ನೆನಪ್ ಬರಂಗಿಲ್ಲ ಅಂಡ್ ಪರ್ಫೆಕ್ಟ್ ಆಗಂಗಿಲ್ಲ. ಹಿಂಗ್ ಮೊದ್ಲ ಪ್ರಾಕ್ಟೀಸ್ ಮಾಡ್ಕೊಳ್ರಿ. ನಾನು ಟ್ರೈ ಮಾಡ್ತೇನೆ ನೆಕ್ಸ್ಟ್ ಒಂದ್ ವಿಡಿಯೋ ಒಳಗ ಒಂದ್ ಹದಿನೈದರಿಂದ ಇಪ್ಪತ್ತು ಪ್ಯಾಟರ್ನ್ ಗಳನ್ನ ನಿಮ್ ಜೊತೆ ಶೇರ್ ಮಾಡ್ತೇನಿ. ಸೊ ಅದನ್ನ ನೀವು ಯೂಸ್ ಮಾಡ್ಕೋಬಹುದು. ಸೊ ಆ ತರ ಒಂದು ಪ್ಯಾಟರ್ನ್ ಯೂಸ್ ಮಾಡ್ಕೊಳ್ರಿ. ಸಬ್ ಟೈಟಲ್ಗಳನ್ನು, ಡೇಟಾಗಳನ್ನ, ಈ ತರ ಕರೆಂಟ್ ಇವೆಂಟ್ಸ್ ಆಗಿರ್ಬೋದು ಇದನ್ನೆಲ್ಲ. ಅಂಡ್ ಬಹಳ ಆಯಾಮದೊಳಗ ಮಲ್ಟಿ ಡೈಮೆನ್ಷನ್ ಒಳಗ ನಿಮ್ ಆನ್ಸರ್ ಇರ್ಬೇಕಂದ್ರೆ ಈಗ ಒಂದ್ ಟಾಪಿಕ್ ಕೊಟ್ಟಾರಂದ್ರ ಆರ್ಥಿಕವಾಗಿ ಅದಕ್ಕೆ ಇಂಟರ್ಲಿಂಕ್ ಕೊಡ್ಬೇಕು, ನಿಮ್ಮ ಸೋಷಿಯಲ್ ಆಗಿ ಅದಕ್ಕೆ ಇಂಟರ್ಲಿಂಕ್ ಕೊಡ್ಬೇಕು, ಅಂಡ್ ಟೆಕ್ನಾಲಜಿ ರಿಲೇಟೆಡ್ ಏನಾರ ಆ ಒಂದ್ ಪಾಯಿಂಟ್ಗೆ, ಆ ಸೆಂಟೆನ್ಸ್ಗೆ, ಆ ಒಂದ್ ಟಾಪಿಕ್ ಏನಾರ ರಿಲೇಟೆಡ್ ಇತ್ತಂದ್ರ ಅದನ್ನ ಇಂಟರ್ ಕನೆಕ್ಟ್ ಮಾಡ್ಬೇಕು. ಈ ತರ ಒಂದು ಆನ್ಸರ್ದ ಒಂದು ವೇಟೇಜ್ ನ ನೀವು ಹೆಚ್ಚಿಸ್ಬೇಕಾಗ್ತದ. ಆನ್ಸರ್ದ ವೇಟೇಜ್ ಏನೈತ್ಲ ಅದು ಇಂಪ್ರೂವ್ ಮಾಡ್ಕೋಬೇಕಾಗ್ತೈತಿ. ಆ then conclusion conclusion ಯಾವಾಗಿದ್ರೂನು ಪಾಸಿಟಿವ್ ಆಗಿ ನೀವು ಕೊಡ್ಬೇಕಾಗ್ತೈತಿ. ಈಗ ಅದ್ರ ಟಾಪಿಕ್ ಬೇಕಾದ್ರೆ ನೆಗೆಟಿವ್ ಇರ್ಲಿ, ನೆಗೆಟಿವ್ ಟಾಪಿಕ್ ಬಗ್ಗೆನ ಅವ್ರು ಕ್ವಶನ್ ಕೇಳಿರ್ಲಿ, ನೆಗೆಟಿವ್ ನೀವು ಒಂದು ಎಕ್ಸ್ಪ್ಲೇನ್ ಮಾಡಿದ್ರು ಎಂಡಿಗೆ ಈ ತರ ಈ ತರ ಆಲ್ರೆಡಿ ಆಗ್ಯದ, ಈ ತರ ಮಾಡೋದ್ರಿಂದ ಈ ತರ ಏನಾರ ಸ್ಕೀಮ್ ಬಂದು ಅಂದ್ರ ಇಂಪ್ರೂವ್ ಡೆಫಿನೆಟ್ಲಿ ಆಗ್ತದ, ಈ ತರ ಒಂದು ನೀವು ಕನ್ಕ್ಲೂಷನ್ ನ ಕೊಡ್ಬೇಕು. ಇಲ್ಲೇ ನೀವು ಆನ್ಸರ್ ರೈಟಿಂಗ್ ಹೆಂಗೈತಂದ್ರ ನಿಮ್ಮ ಒಂದು ವ್ಯೂಸ್ ನ ನೀವು ಶೇರ್ ಮಾಡ್ತಿರ್ತೀರಿ. ಅವ್ರು ಚೆಕ್ ಮಾಡೋರು ಯಾವ ತರ ಮಾಡ್ತಿರ್ತಾರ ಅಂದ್ರ ಒಬ್ಬ I A S officer answer ಬರೆಯತಿರ್ತಾನಲ್ಲಿ, because ನೀವು I A S officer ಆಗಾಕ್ ನಿಂತೀರಿ and I A S officer ಸ್ವತಃ ಕುಂತೊಂದ್ ಆನ್ಸರ್ ಬರೆಯತಾನು. ಸೊ ಅವ್ನ ವ್ಯೂಸ್ ಏನದಾವು ಅದನ್ನ ಅವ್ರು ಚೆಕ್ ಮಾಡ್ತಿರ್ತಾರ. ಸೊ ಈಗ ನೀವು I A S ಆದ್ಮೇಲೆ ಅಲ್ಲಿ ನಿಮ್ ಕನ್ಕ್ಲೂಷನ್ ಪಾಸಿಟಿವ್ ಅದನು ಅಥವಾ ನೀವು ಇಲ್ಲಿ ಏನ್ ತರಾಕ್ ಇಷ್ಟ ಪಡತ್ತೀರಿ, ಏನ್ ಆಗ್ಬೇಕಂತ ಇಷ್ಟ ಪಡತ್ತೀರಿ, ಸೊ ನಿಮ್ಮ ಪೂರ್ತಿ ವ್ಯೂಸ್ ನಿಮ್ ಥಾಟ್ಸ್ ಎಲ್ಲಾನು ಅವ್ರಲ್ಲಿ ರೀಡ್ ಮಾಡ್ತಿರ್ತಾರ ಚೆಕ್ ಮಾಡೋರ. ಅದನ್ನ ಮೈಂಡ್ ಒಳಗ್ ಇಟ್ಕೊಂಡ್ ಕಾಸ ನೀವು ಆನ್ಸರ್ನ ಬರಿಬೇಕಾಗ್ತದ. One more important tip is, ಯಾವುದೇ ಕಾರಣಕ್ಕೂ ಯಾವ್ದೇ ಕ್ವಶನ್ ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ. ಈಗ ಒಂದ್ ಕ್ವಶನ್ ರಿಲೇಟೆಡ್ ನಿಮಗ ಅಷ್ಟ ಒಂದ್ ಒಂದ್ ಪ್ಯಾರಾಗ್ರಾಫ್ ಒಂದ್ ಹತ್ ಲೈನ್ ಒಂದ್ ನಾಲ್ಕ ಲೈನ್ ಬರ್ತೈತೆ ಅಂದ್ರನು ಅದನ್ನ ಬರದ್ ಬರ್ರಿ. ಯಾಕಂದ್ರ ಒಂದೊಂದ್ ಮಾರ್ಕ್ಸ್ ಅನ್ನು ನಿಮಗ ಬಹಳ ಇಂಪಾರ್ಟೆಂಟ್ ಆಕಾವ್ ರ್ಯಾಂಕಿಂಗ್ ಒಳಗ. ಹಿಂಗಾಗಿ ಸ್ವಲ್ಪ ಒಂದ ಪ್ಯಾರಾಗ್ರಾಫ್ ಆನ್ಸರ್ ಗೊತ್ತೈತೆ, ಸ್ವಲ್ಪ ಡೇಟಾ ಗೊತ್ತೈತೆ, ಓಕೆ ಬರದ್ ಬರ್ರಿ, ಏನ್ ಗೊತ್ತೈತ್ಲ ಅದನ್ನ ಬರದ್ ಬರ್ರಿ. ಬಟ್ ಹಂಗಂತೇಳಿ ಸ್ಕಿಪ್ ಮಾಡ್ಬಾರ್ದು ಅಂತ ಹೇಳಿ ಆನ್ಸರ್ ಗೊತ್ತಿಲ್ದ ಸಿಕ್ ಸಿಕ್ಕಂಗ ಏನೇನೋ ಫಾಲ್ತೂನು ಬರದ್ ಬರ್ಬೇಡ್ರಿ, ಅದರಿಂದ ಮತ್ತೆ ಬ್ಯಾಡ್ ಇಂಪ್ರೆಷನ್ ಕ್ರಿಯೇಟ್ ಆಗ್ತದ. ಸೊ ಕ್ವಶನ್ ಆಲ್ಮೋಸ್ಟ್ ಸ್ಕಿಪ್ ಮಾಡಾಕ ಹೋಗಾಕ್ ಹೋಗ್ಬೇಡ್ರಿ. ಅಂಡ್ ಏನೋ ಸ್ವಲ್ಪ ಅದ್ರ ರಿಲೇಟೆಡ್ ಗೊತ್ತಿತ್ತಂದ್ರು ಬರದ್ ಬರ್ರಿ. ಸೊ ಇದಿಷ್ಟು ಇವತ್ತು ಆನ್ಸರ್ ರೈಟಿಂಗ್ ಯಾವ ತರ ಇರ್ಬೇಕು ಅನ್ನೋದ್ರೊಳಗ ನಾ ಕವರ್ ಮಾಡಿದಂತ ಪಾಯಿಂಟ್ಸ್. ಸೊ ನಿಮಗ್ ವಿಡಿಯೋ ಇಷ್ಟ ಆತಂದ್ರೆ ದಯವಿಟ್ಟು ಲೈಕ್ ಮಾಡ್ರಿ. ನೆಕ್ಸ್ಟ್ ವಿಡಿಯೋ ಒಳಗ್ ಸಿಗೋಣ. Thank you.